ತಡಿ ತಡಿ. ಹಾ, ಸಿಂಗಲ್ ಮೇರ್ ಸಿಂಗಲ್ ಸೇರ್ ನಾಮ್ ಉಷ್ಕಾ ಬಬ್ಬರ್ ಶೇರ್. ಶಿಷ್ಯ, 5 ತಿಂಗಳಾತಿ ನನ್ನ ಮಗನ ಹುಡ್ಕಾಕತ್ತೆ.
ಅಣ್ಣ ಹೊಡ್ತೇನ, ಇಲ್ಲೇ ಹೊಡಿತೀನಿ.
ಏ ಸುಮ್ರಲ್ಲ, ಕರ್ಚಿ ಪಾಕಿ ಎತ್ತಕ್ಕಂದ ಕೊಡೋಣ. ಯಾರು ಬರ್ತಾರ ನೋಡ, ಯಾರಲ್ಲ ಅದಲ್ಲ.
ಯಾರು ಯಾರು ಅಣ್ಣ? ಇಲ್ಲಿ ಇಲ್ಲಿ ಇಲ್ಲೇ ಹೊಡಿತೀನಿ.
ಏ ಇಲ್ಲಿ ಬ್ಯಾಡಲ್ಲ, ಯಾರು ನೋಡ್ತಾರ? ಅಕ್ಕಿ ಗಡ ಗಡ ಹಾಕ್ಯ ಎತ್ತಿ ಅವನು ಬ್ಯಾಗ್ ತಗ ಮೊದ್ಲ. ಗಡ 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 ಯಾರು ಬಂದಿಂದಾರ ಎತ್ತಿ. ಬ ಬ ಬ ಬ ಸರ ಒಗದಿಗದಿ ಮತ್ತಿಲ್ಲೇ. ನೀವು ಹೆಣ ಇದ್ದಂಗ ಲೋ ಮರ್ಯ. ಶಾ ಹಾ ಹಾ ಓಹೋ ಸಂಗಿ ಅಂಕಲ್ ಅಲ್ಲಿ ನೋಡ್ರಿ ಇಲ್ಲಿ.
ನೋಡ್ರಿ, ಹೊತ್ಕೊಂಡ್ ಹೊಂಟಾರ ಅವ್ರು.
ಅವನು ಯಾರು ಅವ್ರು? ಬಿಡ್ಬಾರ್ದಿ ನನ್ನ ಮಗನ, ಹಾಕಿ ಮುಚ್ಚಿ ಬಿಡಣ.
ಎಲ್ಲ ನಾ ಬಿಡ್ಬಾರ್ದು, ಮುಚ್ಚಿ ಬಿಡ ಬಾಯಿ.
ಹಾ ನಡೀಲಿ ಮೆಲ್ಕ ಮೆಲ್ಕ.
ಹಾ
ಯಾರ ಒಂದ್ ಹುಡುಗನ್ ಹೊತ್ಕೊಂಡ್ ಹೊಂಟಾರ ನೋಡ್ರಿ.
ಏ ಮೆಲ್ಕ್ ಬರ್ರಿ ನೋಡಂತಡ್ರಿ, ಏನ್ ಮಾಡಕತ್ತಾರ ಅವ್ರು? ಏನು ಅಜ್ಜಿ ಅದಾನಲ್ಲಿ ಅವನ.
ಹಣವಾರ ನೋಡು.
ಯಪ್ಪ, ಆ ಗಡ ಗಡ ಗುತ್ತಿ.
ಇಳಿದು ಇಳಿದು ಇಳಿದು.
ಯಪ್ಪ
ತಗೊಳ್ಳಿ ತಗೊಳ್ಳಿ ಅಣ್ಣ.
ಏ
ಇಲ್ಲೇ ಇಲ್ಲಿ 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 ಇಲ್ಲೇ ತಲೆ ಹೊಡಿತೀನಿ ತಗ.
ಯಪ್ಪ ಹೊಡಿತಾರಲ್ರಿ ಯಾರು ನೀನ? ಇಲ್ಲೇ ಕುತ್ಕೋರಿ ಅಂಕಲ್. ಬ್ಯಾಡ ಸುಮ್ಮರ್ರಿ, ಯಾವ್ರ ನೋಡ್ಗಿಡ್ರಿ ಮಾರ್ಯಾ.
ಮತ್ತೆ ಎಲ್ಲಿ ಹೋಗಿದೆ?
ಯಪ್ಪ ಇವನ್ ತಗೊಂಬಂದ್ಬಿಟ್ವಿ. ಇಲ್ಲೆಲ್ರಿ ನೋಡಿ ಹೋಗ್ಯಾಕ.
ಹಾ ಇಲ್ಲ ಹಾಕ್ಲೆ.
ಇಲ್ಲಿ ಬೇಡ, ಇಲ್ಲಿ ಬೇಡ ಬೇಡ, ಅಲ್ಲಿ ಮುಂದೆ ಹೋಗಂಬ ತಗ ಬೇಡ. ಇದು ರೋಡ್ ಇದ್ದಂಗೆ ಐತಿ, ಯಾರು ನೋಡ್ಗಿಡ್ಯಾರ. ಗಟ್ಟಿ ಇದ್ದಂಗೆ ಐತಿಲ್ಲ ಹುಡ್ಗ, ಲೇಟ್ ಆಗೈತಿಲ್ಲಿ.
ಏ ಗಟ್ಟಿ ಐತೆ ಅಲ್ಲಿ.
ಬೇಡ ಬೇಡ ತಗ ತಗ ಇಡ್ತಿಗೆ ಗಡ ಗಡ ಇಟ್ಗೆ ಇಟ್ಕ ಇಲ್ಲಿ ಇಟ್ಕೆ. ಯಪ್ಪ ಸಾಯಿ ಹೊಡೆದ್ರು. ಬಾ ಆ ಕಡೆ ಈ ಕಡೆ ನೋಡ. ಅಯ್ಯೋ ಅಲ್ಲಿ ನೋಡ್ರಿ ಹೋಗೋದು. ಅಯ್ಯೋ ಪಾಪ ಅಳಿಗಾಡ್ತಿಲ್ಲ ಉಣ್ಣಂಗಿಲ್ಲ ನೆಟ್ಟಗ ನೋಡಿ. ಇವ್ನು ಹೊರಗೆ ಹಾಕೊಂಡ್ ನಿನಗೆ. ಇಲ್ಲೇ ಹಾಕಿಲ್ಲಿ ತಗ ಗುದ್ಲೆ ತಮ್ಮ ಗಡ ಓಡು. ಅಲ್ಲೇ ಐತ್ ನೋಡು. ಏನಲ್ಲ ಗಡಗಡ ಮುಚ್ಚೆ ರೊಕ್ಕ ತಗೊಂಡ್ ಎದ್ದು ಬಿಡಣ. ಬಾ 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 ಗಡ ಗಡ ಬಾ. ತೆಗಿ ಇಲ್ಲೇ ತೆಗಿ, ನಾನು ನೋಡ್ತಾನೆ ಆ ಕಡೆ ಯಾರು ಬರ್ತಾರ ನಂದು. ತೆಗಿಲಿ ಗಡ ಗಡ ಯಾವ್ರು ನೋಡಿ ಗಿಡನ ಸತ್ತನಲ್ಲಪ್ಪ ಅವನು. ಏ ಹೋಗೈತಗ ಇದೆ, ಹೋಗೈತೆ, ಒಂದ ಹೊಡ್ತಕ್ಕ ಹೋಗೈತಿ.
ಹೋಗೈತೆ. ಹಾ ಹೋಗೈತೆ ಹಂಗಾರೆ.
ಪೊಲೀಸರಿಗೆ ಫೋನ್ ಹಚ್ಚ್ರಿ.
ಏ ಬ್ಯಾಡ್ರಿ ಅಂಕಲ್, ಮತ್ ಹೊಡ ಸತ್ತ ಹೋಗ್ಯಾನ ಅವ್ನು, ಮತ್ತೆ ನಮ್ಮೆ ಬಂದ್ಗಿತ್ತದ. ಬರ್ರಿ ನೋಡಂ ಬರ್ರಿ.
ನಡ್ರಿ ಮುಂದ್.
ಹಾಕಿರ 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 ಇಲ್ಲಿ ಹದಮ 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 ಸರಿ ಹದಮ ಮಲಕ್ ಬರ್ರಿ. ಮತ್ತೆ ನೀವು ಕಂಡ್ಗಿಡ್ರಿ ಮರಿ, ಮತ್ತೆ ನಾವು ಸಿಗಕ್ಕೆಂತವೆ. ಇಲ್ಲಿ ಬೆಳೆ ಐತ್ ಬರ್ರಿ, ಇಲ್ಲಿ ಕುತ್ಕೊಂಡ್ ಬರ್ರಿ. ಹಚ್ರ ದಬ್ಬ ಮಣ್ ದಬ್ಬ ಗಡಗಡ ದಬ್ಬ ಗಡಗಡ ಹೋಗೋಣ ಅಂತ ಅತ್ತಗ.
ಮತ್ ಕಾಪಾಡಂ ಬರ್ರಿ.
ಏ ಬ್ಯಾಡ್ರಿ ಅಂಕಲ್, ನೋಡ್ರಿ ಗುದ್ಲಿ ಹಂಗೈತೆ ಅವ್ರ ಕೈಯಾಗ, ನಮಗ್ ಹೊಡೆದ್ ಗಿಡ ನಾವು ಸತ್ಗಿತ್ರ
ನೋಡಂ ಬರ್ರಿ ಮುಂದ್.
ಸಾಕಾಗೈತಿ. ಹ್ಞೂ ನಾನು ಆಗ ನಮಗ್ ಸತ್ತಾರಲ್ಲೋ ಮರ. ಇನ್ನ
ಹೌದು ಮರಿ.
ಏನ ಕಾಪಾಡ ನನ್ನ ಮಗನ, ನೀ ಕಾಪಾಡ್ಬೇಕ ನಿನ್ನ, ನೀ ಕಾಪಾಡ್ಬೇಕ ಲೇ.
ಕಾಪಾಡೋಣ, ನನ್ ಬಿಟ್ಟ
ಅಯ್ಯೋ ಅಂಕಲ್ ಮುಚ್ಚಾಕತ್ತೀರಿ ಅವನ್ನ.
ಮುಚ್ಚಾಕತ್ಯಾರ.
ಸುಮ್ಮರ ಸುಮ್ಮರ, ಇಲ್ಲಿ ಕಣ್ಣ ಕಂಡು ನೋಡಿಲ್ಲ, ನಮ್ಮ ಹತ್ರ ಇಟ್ಕೊಂಡ್ರೆ ಅಂತ ಗೊತ್ತೈತಲ್ಲ. ಆ ಇದ ಗತೆ ಹಿಂಗ ಎಷ್ಟು ಜನರು ಮುಚ್ಚಾಕತ್ತೆ.
ಅಣ್ಣ ತಪ್ಪಾತಣ, ಹಂಗ್ ಮಾಡಲ್ಲ ಅಣ್ಣ. ಅಣ್ಣ ತಪ್ಪಾತ, ಕಾಲ್ ಹಿಡ್ಕೊಂತ ಅಣ್ಣ.
ಕಾಲು ಹಿಡ್ಕತ್ತೆ ಕಾಲು. ಏಯ್ ಇವನು ಅಯ್ಯೋ ಹೊಡಿತಾರಲ್ರಿ ಪಾಪ. ಅಯ್ಯೋ ಥೂ, ಬ್ಯಾಗ್ ತಗೊಳ್ಳಲ್ಲ ಅಂತ. ಎಷ್ಟು ಕ್ಯಾಶ್ ಕ್ಯಾಶ್ ಎಷ್ಟಿದೆ? ಕ್ಯಾಶ್ ಎಷ್ಟಿದೆ ಅದ್ರಾಗ?
ಅಣ್ಣ ಅಣ್ಣ ಕಾಪಾಡೋಣ, ಕ್ಯಾಶ್ ಓಟು ತಗೋಣ, ನನ್ ಕಾಪಾಡೋಣ ಅಣ್ಣ. ಅಣ್ಣ ಅಣ್ಣ ಬಿಡ್ಬಾಡು, ನನ್ನ ಹಂಗ ಬಿಟ್ಟು ಹೋಗ್ಬಾಡು ಅಣ್ಣ, ಕಾಪಾಡು ಕಾಪಾಡು.
ಕಾಪಾಡಲ್ಲ ನಿನ್ನ ಯಾಕೆ ಕಾಪಾಡಲ್ಲ? ಪೊಲೀಸರಿಗೆ. ಏ ನಡಿಲ್ಲ ಹೋಗೋಣ ಮಗನ. ಏಯ್ ಬರ್ಲಿ ಹೋಗೋಣ ಬರ್ಲಿ.
ಮತ್ತೆ ಎದ್ದು ಹೊಂಟಾರಲ್ರಿ ಅವ್ರು.
ಇವ್ ಓಡೋದ್ರಿ ಅಂಕಲ್. ಏ ಹೋಗಂಬ್ರಿ ಪಾಪ, ಏನಾಗೈತನ?
ಅವ್ನು ಮುಚ್ಚಿ.
ಬಾ.
ಯಪ್ಪ ಯಾರ ಇದ್ರ ಕಾಪಾಡ ಅಣ್ಣ, ಕಾಪಾಡ ಅಣ್ಣ, ಅಣ್ಣ ಅಣ್ಣ ಹುಚ್ಚಣ ಅಣ್ಣ ಕಾಪಾಡೋಣ.
ಏ ಅಣ್ಣ ಕಾಪಾಡ್ತೇವ ಅಣ್ಣ, ಇಲ್ಲ ಅಣ್ಣ ಕಾಪಾಡ್ತೇವೆ. ಏ ಅಂಕಲ್ ತೆಗೀರಿ ಕಡೆ ತೆಗೀರಿ ತೆಗೀರಿ.
ಬಾ ಹೋಗೋಣ.
ಗಡ ಗಡ ಬಾರ್ಲೇ. ಆ ನೋಡ್ಲೆ ಬೈಕ್ ಇಲ್ಲೇ ಬಿಟ್ಟನ, ಬ್ಯಾಗ್ ಇಲ್ಲೇ ಐತಿ. ಹೋಗ ಅವನ ಅವನ.
ಮಬ್ಬ ನಮಗೆ
ಏ ಬೀಗರ ಐತಲೇ.
ಐತೆ ಚಲೋ ಬಿಟ್ಟಾಗ
ಆ ಬಕ್ರ ಚೊಲ ಸಿಕ್ಕನ. ಅತ್ತಿಗೆ ಅತ್ತಿ ಗಡ ಗಡ. ಇವತ್ತು ಅವನವನ್ ಒಂದ್ ತಿಂಗಳ. ಆ ಬೈಕ್ ಏ ಬೈಕ್ ಒಮ್ಮೆಡಿಗೆ ಚಲೋ ಆತ.
ಪಾರ್ಟಿ ಮಾಡೋಣ ಅಂತ ಇಲ್ಲಿ.
ನಡಿ.
ತೆಗಿ ನಿನ್ ಬಕ್ಕಲ್ಗೆ ಏನೈತಿ?
ಏನೈತೆ?
ತೆಗಿ ಬಕ್ಕಲ್ದಾಗ. ಏಯ್ ಏನೈತಿ ಏನೇ ತೆಗಿಯಲ್ಲ ನಿನ್ ಹತ್ರ.
ಕಾಪಾಡಕ್ ಬಂದ ನನ್ನ ಹಿಡ್ಕೊಂದಿಲ್ಲ.
ತೆಗಿ. ಏನೇನದ ನಿನ್ ಹತ್ರ? ಹಾ ಕುತ್ಕ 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 ಕುತ್ಕ.
ನನ್ ಕಾಪಾಡ್ರಪ್ಪ ಯಾರ, ನನ್ ಕಾಪಾಡ್ರಿ ಕಾಪಾಡ್ರಿ ಕಾಪಾಡು. ನಾನ್ ನಿನ್ನ ಬಗ್ಸಿದೆ, ನನ್ನ ಮುಚ್ಚಿದೆಲ್ಲೋ.
ಹಂಗ ಹಾಬಕ್ ನೀನಿ ಮತ್ತ ಏನ ಏನ ತರ್ಲಿಲ್ಲ ಹಂಗ ಬಂದಿದ್ಯಲ್ಲ ನೀನ್ ಬಕ್ಕಳ ಒಂದ್ ಫೋನ್ ಬಿಟ್ಕಂದ್.
ಆನೆ ಏನಿದು ಕಷ್ಟವಾದ ಶಬ್ದ ಬರ್ತೈತಲ್ಲ, ಎಲ್ಲ ಸೌಂಡ್ ಬರ್ತೈತಲ್ಲ. ನಾವು ಕಳ್ಳನ ಮಗ ಇಲ್ಲೇನು ಹತ್ತಂಗ ಹೋಗ್ತೈತೆ.
ಯಾರ ಅಣರ ಹಾಕರ ಕಾಪಾಡ್ರಿ
ಏಯ್ ಯಾರ್ರೀ, ಏನಾಗೈತಿ ನಿಮಗೆ? ಹಿಂಗೆ ಹೋಗ್ಯಾನಕತ್ರಿ?
ಸರ್. ಬಂದದ್ ಒಳ್ಳೆ ಉಪಕಾರ ಆತ್ರಿ ನನಗೆ.
ಹಾ
ನಾನು ನಮ್ಮ ಫ್ರೆಂಡು ಬರಕತ್ತಿದ್ವಿ ರಸ್ತೆದಾಗ, ಯಾರ ಒಂದಿಬ್ರು ಒತ್ಕೊಂಬಂದ್ರಿ.
ಹಾ ಹಾ
ಒತ್ಕೊಂಬರತ್ಗೆ ಅವ್ರನ್ನ ಬಸ್ಸಾಕಂತ ಬಂದಿವ್ರಿ. ಈ ತೆಗ್ನ್ಯಾಗ ಹಾಕಿದ್ರಿ ಅವನ್ನ. ನಾನು ಅವನ್ನ ಹೋಗಿ ಬಸ್ಸಾಕಂತ ಮಾಡಿದ್ರು, ನನ್ನ ತೆಗ್ನ್ಯಾಗ ಹಾಕಿ ಹೋಗೇನ್ರಿ. ಈಗ
ಈ ಎಣ್ಣಿಗಿನ್ನ ಹೊಡೆದು ಕೂತ್ಕೊಂಡೆ ಹೆಂಗಿಲ್ಲಿ?
ಇಲ್ರಿ, ಅವನ ನನ್ ಮುಚ್ಚಿ ಹೋಗೇನ್ರಿ.
ಏನ್ ಕತ್ತಿ ಹೇಳ್ತಿ, ನನಗೇನು ಬೇಡದ.
ಹಾ ಹ್ಞೂನ್ರಿ.
ನೀನ್ ಎಬಸ್ತಾನ ನಾನು, ನಿನ್ ಬದ್ಸ ಜವಾಬ್ದಾರಿ ನಂದು.
ಹ್ಞೂ ಹ್ಞೂ
ಆದ್ರೆ ನನಗೆ ಕೆಲವು ಡಿಮ್ಯಾಂಡ್ ಅದಾವು. ನಿಂತ ರೊಕ್ಕ ಪಕ್ಕ ಅಂದ್ರೆ ನನಗೆ ಕೊಡ್ಬೇಕಷ್ಟ.
ಏ ಕೊಡ್ತಾನ್ರಿ, ನಾನು ಒಂದಿಟ ಪಾರ್ ಮಾಡ್ರಿ ಇದರಿಂದ.
ಆಯ್ತು.
ಹ್ಞೂ ಆಯ್ತು.
ನಡ್ರಿ ಮ್ಯಾಗ. ನಡಿ, ಹತ್ ಮ್ಯಾಗ ಹತ್.
ಇವಾ
ಹಾ, ಇವೆಲ್ಲ ಡವ್ ಬೇಡ, ಗಡಗಡ ಹುಚ್ಚ ಅಂಗಿ ಹುಚ್ಚ.
ಯಾಕ್ರಿ ಅವನೇ ಕೂತ್ಬೇಕ್ರಿ ಅಂಗಿನ?
ನಾವು ಪೊಲೀಸ್, ನಾನಾ ಪೊಲೀಸ, ನೀ ಪೊಲೀಸ, ಅವೆಲ್ಲ ಇನ್ವೆಸ್ಟಿಗೇಷನ್ ಬೇಕಾಕವ. ಫಿಂಗರ್ ಪ್ರಿಂಟ್ಸ್ ಇರ್ತಾವ, ಕಳ್ರ ಹಿಡಿಬೇಕಾ ಬೇಡ ನಾವು?
ಅಲ್ರಿ ಅಂಗಿನ ಉಚ್ಬೇಕ.
ಏ ಹುಚ್ಚ, ತಲೆ ಕೆಡ್ಸ್ಕೊಂಡು ಮತ್ತೆ ಕಳ್ರ ಸಿಗ್ಬೇಕಾ ಬೇಡ? ಗಡಗಡ ಹುಚ್ಚ ತಂಬ.
ಆಯ್ತು ತಗರಿ.
ಪ್ಯಾಂಟ್ ಒಂದು ಹುಚ್ಚ.
ಪ್ಯಾಂಟ್ ಯಾಕೆ ಉಚ್ಬೇಕ್ರಿ?
ನಿನಗೆ ಕಳ್ಳ ಬೇಕಾ ಬೇಡ? ನಮಗೆ ಇನ್ವೆಸ್ಟಿಗೇಷನ್ ಹೆಲ್ಪ್ ಆಕಾವು. ಹುಚ್ಚ ಅದನ್ನ ಹುಚ್ಚ ಹುಚ್ಚ ಗಡ ಗಡ, ಟೈಮ್ ಆತ.
ಈಗ ಅಲ್ಲ, ಈಗ ಹಂಗ ಹೋಗ್ಬೇಕಾಗತ್ರಿ.
ಹಂಗ ಯಾವ ನಾನು ಕರ್ಕೊಂಡ್ ಹೋಗೋಣ ಹುಚ್ಚು ಮಾರ್ಯ ನೀನ. ಎಲ್ಲ ನೀನ ಮಾತಾಡ್ತಿ, ಕಳ್ರನ್ನ ಹಿಡಿ ಅಂತಿ, ಇನ್ವೆಸ್ಟಿಗೇಷನ್ ಹೆಲ್ಪ್ ಆಕಾವು, ಬಟ್ಟೆ ಉಚ್ಕೊಳ ಹುಚ್ಕೊಡಲ್ಲ ಅಂತಿ. ಹುಚ್ಚ ಗಡ ಗಡ. ಎಷ್ಟು ರೊಕ್ಕ ಎಷ್ಟು ಇಟ್ಟಿದ್ರಾಗ
ಓ ಸದವ್ ನೋಡ್ರಿ.
ಅದಾವ? ಏ ಬರೀ ಚಿಲ್ಡ್ರ ಇಟ್ಟಿಯಲ್ಲೋ. ನಾನು ಸರಿ ಹೋಗ್ ನೀನು, ನಾನೆಲ್ಲ ಕಾಲ್ರ ಹಿಡ್ದು ವಾಪಸ್ ನಡಿ.
ಬರ್ತಂತ.
ಆಹಾ, ಯಾವ್ದೋ ಚಲೋ ಬಕ್ರ ಸಿಕ್ತು. ರೊಕ್ಕ ಬರೀ ಚಿಲ್ಡ್ರ ರೊಕ್ಕ ಅದಾವು. ಬಟ್ಟೆ ಹಳೆ ಪೇಪರ್ ಹಳೆ ಸೀಸಾಕ ಹಾಕಿ ರೋಸ್ ರೊಕ್ಕ ಸಿಗ್ತಾವ, ಬಿಡತ್ತಾವ ಕರ್ಸಿ ರೊಕ್ಕ ಅದು.
ಪೊಲೀಸ್ರ ನಿಂತ್ಕರಿ ನಿಂತ್ಕರಿ. ಅಯ್ಯೋ, ನನ್ನ ಬೈಕು ಹೋತು, ನಾನು ರೊಕ್ಕನೂ ಹೋದವು, ಆಮೇಲೆ ನನ್ನ ಅಂಗಿ ಪ್ಯಾಂಟು ಹೋದವು. ಅಯ್ಯಯ್ಯೋ, ದುಬ್ಲಿ ಪೊಲೀಸ್ ಇವನು. ಅಯ್ಯಯ್ಯೋ.
ನಾನೊಬ್ಬ ಕಳ್ಳನೋ, ನಾವೊಬ್ಬ ಸುಳ್ಳನೋ, ಬಲು ಮೋಸಗಾರನೋ. ಬರ್ಲ.
ಏನು ಏನು ಏನದ ನೋಡು.
ಏನೇನದಾವ ಏನಪ್ಪ? ಯೋ ಕೂಲಿಂಗ್ ಗ್ಲಾಸ್.
ತಮ್ಮ.
ಏ ನಾಯ್ಕೆ ಅಂತ ಸುಮ್ರ. ಆ ನೋಡ, ಕಿಚ್ಚ ಸುದೀಪ್ ಕಣ ಕಾಣಕತ್ತಿಲ್ಲ.
ಹಾ ತಮ್ಮರಿ.
ಓ ದುಡ್ಡು ಗೋಲ್ಡನ್ ನೋಡಲ್ಲ ಇಲ್ಲಿ. ಓಹೋ ಚೈನು ಸಖತೈತಲ್ಲ.
ನೋಡಿದೆ. ಹಾ ಅಷ್ಟೇ.
ಸಟ್ಲು ಸಟ್ಲು. ಓ ದೋಸ್ತ, ಅಡೆ ಅವನ ಅಡಿ ಶಾವಿಗೆ ಮಜ್ಜಿಗೆ ಏನಾತ ಅಲ್ಲಿ?
ಅವನ್ನ ಮುಚ್ಚಿ ಬಂದೆ ನಾನು.
ಓಹೋ ಬೈಕ್ ನೋಡಲ್ಲಿ,
ಬೈಕ್ ತಗೊಂಬಂದೆ.
ನೋಡಿದೆ ಬೈಕ್.
ಆ ಬೈಕ್ ದುಡ್ಡು ನೋಡಲ್ಲಿ, ಚೈನ್ ಗೋಲ್ಡನ್ ಚೈನ್.
ಬರಬ್ಬರಿ ಇಟ್ಟನಲ್ಲ ಅವನು.
ಏ ದೊಡ್ಡ ರೊಕ್ಕ ಇಟ್ಟಾನ ಸತ್ತಿವರ.
ದೊಡ್ಡ ಕಡೆ.
ಯಾವಲ್ಲ ಕಾಪಡಕ್ ಹೋಗಲ್ಲ ಅಂದಿ ಪಡವನ.
ಇನ್ನು ಬರ್ಲಿಲ್ಲ ಇವನು ಪೊಲೀಸ್.
ಯಾರ ಆ ಬರ್ತಾನ ಅವನಿಲ್ಲ ಲೋಕಲ,
ಅವನೆಲ್ಲ
ಅವ್ನೇನ್ ತಗೊಂಬರ್ತಾನ ಏನಪ್ಪ?
ಹಾಕ್ ಹಾಕ್ ಹಾಕ್, ಇದ್ರಾಗ ಹಾಕ್.
ತಗ ತಗ ತಗ. ಆ ದೋಸ್ತ, ಏ ಲೇಟ್ ಆತ.
ಹಾ ಹಾ,
ಈಗ ಪೊಲೀಸ್ ಬರತ್ಲ, ನೀವು ಪೊಲೀಸ್ ಜೊತೆಗೆ ಬರ್ರಿ. ನಾನು ನೆಕ್ಸ್ಟ್ ಡೀಲ್ಗೆ ಮತ್ತೆ ಮಾತಾಡ್ಕೋಬೇಕಲ್ಲ.
ಹಾಂ
ಹೌದಾ, ಸರಿ ತಗ, ನಾವು ಬರ್ತಾ ಹಾಕಲ್ಲ ತಮ್ಮ.
ತಗ ಏನಾದ್ರು ಲೆಕ್ಕ ಕೊಡ್ಬೇಕು ನನಗೆ,
ಹಾಕ ತಮ್ಮ ತಮ್ಮ ತಮ್ಮ.
ಹಾ ಸರಿ.
ಮತ್ ನನಗೆ ಕತ್ತಿ ಹಾಕಿರಿ ನೀವು. ಬರ್ಲಾ? ಲೊಕೇಶನ್ ಶೇರ್ ಮಾಡ್ತೇನೆ.
ಏ ಅವ ಹೇಳ್ದ, ಅವ್ ಬರೋದ್ರೊಳಗ ತುಂಬ್ಕೊಂಡ್ ಹೋಗ್ಬೇಕಂದಿಲ್ಲ.
ಹಾಂ ಹಾಂ ಯಾ ಹೋಗೋಣಪ್ಪ, ಕಡ ಕಡ ಹೋಗ್ಬಿಡ.
ನೋಡಣ ಬಾ.
ಏ
ಹೆಂಗಿದ್ರೆ?
ಬಾ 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 ಬಾ, ಹೊಡಿ ಹೊಡಿ, ಕೈ ಹೊಡಿ, ಕೈ ಹೊಡಿ.
ಹೆಂಗಿದ್ರೆ? ಏನ್ ತಂದ್ರೆ?
ನೀ ಏನ್ ತಗೊಂಬ, ನೀ ಏನ್ ತಗೊಂಬಂದೆ ಒಂದ?
ಏನ ಒಂದೇಣ?
ಆ ನನ್ನ ಮಗನ್ ಪ್ಯಾಂಟ್ ತೆಗಿಸಿ ತೆಗಿಬಿಟ್ಟಲ್ಲ.
ಅಯ್ಯೋ, ಏನೇನು ಬಿಡಲ್ಲ.
ಇವ್ನ್ ಪ್ಯಾಂಟ್ ಹಂಗೇನೆ ಬಿಟ್ಟಿಲ್ಲ. ನಾವ್ ನೋಡಿ ಬೈಕ್ ತಂದ್ವಿ, ಅವ್ನ್ ರೊಕ್ಕ ಗಿಕ್ಕ ಎಲ್ಲ ತಂದ್ವಿ.
ರೊಕ್ಕ ಚೈನಾ ಓಸದವೆ.
ಒಳ್ಳೆ ಯಾಮಾರಿದ್ ನೋಡ ಅವನ.
ಏ ನಮ್ಮ ಶೇರ್ ನಮಗೆ ಬೇಕಪ್ಪ.
ಏ ಕೊಡೋಣ ಅಂತೀಯನ?
ಕೊಡೋಣ ಎಲ್ಲ ಹಂಚ್ಕೋಣ
ಅಲ್ಲ, ಒಳ್ಳೆ ಯಾಮಾರಿದ್ ನೋಡೋಣ.
ಆ ಕಳ್ಳ ನಮಗೆ ಎಲ್ಲೋಗ್ಯಾನ?
ಅವ್ನು ಓದ್ತಕಾಲ ನೆಕ್ಸ್ಟ್ ಡೀಲ್ ಹೋಗ್ಯಾನ ಅವನ.
ಹೋದ್ನಾ? ಹಾ.
ಬರ್ರಿ ಹೋಗಂಬರ್ರಿ, ಸಾಕು ಹೋಗಂಬರ್ರಿ.
ಬಿಡು.